ನನ್ನ ಮಗಳಿಗೆ ಸ್ಥಾನ ಕೊಡುವಂಗಿದ್ರೆ ನಾನು ತ್ಯಾಗ ಮಾಡ್ತೀನಿ ಮಿನಿಸ್ಟರ್ ಪೋಸ್ಟ್ ಅಂತ ಅಪ್ಪ ಹೇಳಿದ್ದಾರೆ. ಅದಕ್ಕೆ ನಿಮ್ಮ
ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆಗೆ ಅವಕಾಶಗಳು ಸಿಗುವಂಥದ್ದು. ಸರ್ಕಾರದಲ್ಲಿ ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆ ನಾನು ಅರ್ಹಳಿದ್ರೆ ನನಗೆ ಅವಕಾಶ ಸಿಗಲಿ. ತ್ಯಾಗ ಮಾಡಿ ಸಿಗುವಂಥ ಅವಕಾಶ ನನಗೆ ಬೇಡ. ನಾನು ಅರ್ಹಳಿದ್ರೆ ಆ ಸ್ಥಾನಮಾನಕ್ಕೆ ನನಗೆ ಯೋಗ್ಯತೆ ಇದ್ದರೆ ಸಿಗಲಿ.
ನನ್ನ ಮಗಳಿಗೆ ಸ್ಥಾನ ಕೊಡುವಂಗಿದ್ರೆ ನಾನು ತ್ಯಾಗ ಮಾಡ್ತೀನಿ ಮಿನಿಸ್ಟರ್ ಪೋಸ್ಟ್ ಅಂತ ಅಪ್ಪ ಹೇಳಿದ್ದಾರೆ. ಅದಕ್ಕೆ ನಿಮ್ಮ
ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆಗೆ ಅವಕಾಶಗಳು ಸಿಗುವಂಥದ್ದು. ಸರ್ಕಾರದಲ್ಲಿ ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆ ನಾನು ಅರ್ಹಳಿದ್ರೆ ನನಗೆ ಅವಕಾಶ ಸಿಗಲಿ. ತ್ಯಾಗ ಮಾಡಿ ಸಿಗುವಂಥ ಅವಕಾಶ ನನಗೆ ಬೇಡ. ನಾನು ಅರ್ಹಳಿದ್ರೆ ಆ ಸ್ಥಾನಮಾನಕ್ಕೆ ನನಗೆ ಯೋಗ್ಯತೆ ಇದ್ದರೆ ಸಿಗಲಿ.
ನನ್ನ ಮಗಳಿಗೆ ಸ್ಥಾನ ಕೊಡುವಂಗಿದ್ರೆ ನಾನು ತ್ಯಾಗ ಮಾಡ್ತೀನಿ ಮಿನಿಸ್ಟರ್ ಪೋಸ್ಟ್ ಅಂತ ಅಪ್ಪ ಹೇಳಿದ್ದಾರೆ. ಅದಕ್ಕೆ ನಿಮ್ಮ
ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆಗೆ ಅವಕಾಶಗಳು ಸಿಗುವಂಥದ್ದು. ಸರ್ಕಾರದಲ್ಲಿ ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆ ನಾನು ಅರ್ಹಳಿದ್ರೆ ನನಗೆ ಅವಕಾಶ ಸಿಗಲಿ. ತ್ಯಾಗ ಮಾಡಿ ಸಿಗುವಂಥ ಅವಕಾಶ ನನಗೆ ಬೇಡ. ನಾನು ಅರ್ಹಳಿದ್ರೆ ಆ ಸ್ಥಾನಮಾನಕ್ಕೆ ನನಗೆ ಯೋಗ್ಯತೆ ಇದ್ದರೆ ಸಿಗಲಿ.
ನನ್ನ ಮಗಳಿಗೆ ಸ್ಥಾನ ಕೊಡುವಂಗಿದ್ರೆ ನಾನು ತ್ಯಾಗ ಮಾಡ್ತೀನಿ ಮಿನಿಸ್ಟರ್ ಪೋಸ್ಟ್ ಅಂತ ಅಪ್ಪ ಹೇಳಿದ್ದಾರೆ. ಅದಕ್ಕೆ ನಿಮ್ಮ
ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆಗೆ ಅವಕಾಶಗಳು ಸಿಗುವಂಥದ್ದು. ಸರ್ಕಾರದಲ್ಲಿ ಸರ್ಕಾರದ ಹಂತದಲ್ಲಿ ಅರ್ಹತೆ ಮೇಲೆ ನಾನು ಅರ್ಹಳಿದ್ರೆ ನನಗೆ ಅವಕಾಶ ಸಿಗಲಿ. ತ್ಯಾಗ ಮಾಡಿ ಸಿಗುವಂಥ ಅವಕಾಶ ನನಗೆ ಬೇಡ. ನಾನು ಅರ್ಹಳಿದ್ರೆ ಆ ಸ್ಥಾನಮಾನಕ್ಕೆ ನನಗೆ ಯೋಗ್ಯತೆ ಇದ್ದರೆ ಸಿಗಲಿ.